ಹಾಯ್, ನೋಡಿ ಇವತ್ತು ನಮ್ಮ ಮನೆ ನಾಟಿ ಕೋಳಿ ಸಾಂಬಾರು ಮಾಡಿದ್ದೀವಿ. ಇದು ಮುದ್ದೆ ಜೊತೆ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ವಾರಕ್ಕೊಂದ್ಸರಿ ನಾಟಿ ಕೋಳಿ ಸಾಂಬಾರು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಥರ ಟೇಸ್ಟಿಯಾಗಿರೋ ನಾಟಿ ಕೋಳಿ ಸಾಂಬಾರನ್ನ ಸಿಂಪಲಾಗಿ ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಬಟ್ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ.
ಫ್ರೆಂಡ್ಸ್ ನಮಸ್ತೆ, ನಮ್ಮ All in One ಅಡ್ಡ ಯೂಟ್ಯೂಬ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಚಿಕನ್ ಸಾಂಬಾರು, ನಾಟಿ ಕೋಳಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾಟಿ ಕೋಳಿ ಸಾಂಬಾರು ಮಾಡೋದು ಹೇಗೆ ಅಂತ ಇವಾಗ ನೋಡ್ಕೊಳ್ಳೋಣ. ನಾನಿವತ್ತು 1 kg ನಾಟಿ ಕೋಳಿ ತೊಗೊಂಡಿದ್ದೀನಿ. 1 kg ನಾಟಿ ಕೋಳಿಗೆ ಒಂದು 4ರಿಂದ 5 ಈರುಳ್ಳಿ ತೊಗೊತಾ ಇದ್ದೀನಿ. ನಾನು ಈರುಳ್ಳಿ ದಪ್ಪ ಕಟ್ ಮಾಡ್ಕೊಂಡು ಅದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದ್ರ ಈರುಳ್ಳಿ ಜೊತೆಗೆ ಒಂದು 4 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಬಿಡಿಸಿಟ್ಕೊಂಡಿದ್ದೀನಿ. 4 ಬೆಳ್ಳುಳ್ಳಿ ಜೊತೆಗೆ ಕೊತ್ತಂಬರಿ. ಇಷ್ಟನ್ನ ಫಸ್ಟು ಒಂದು ಗ್ರೈಂಡ್ ಮಾಡ್ಕೋಬೇಕು, ಇಷ್ಟೇ ಸಾಕು. ಇದನ್ನು ನುಣ್ಣಗೆ, ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಇಷ್ಟೇ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ, ಅರಿಶಿನ ಪುಡಿ ಇಷ್ಟು ಸಾಕು. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ನುಣ್ಣಗೆ. ಇವಾಗ ನೋಡಿ, ಈ ರೀತಿ ನೀಟಾಗಿ ಗ್ರೈಂಡ್ ಆಗಿದೆ. ಇವಾಗ ಇದನ್ನು ಒಗ್ಗರಣೆ ಹಾಕೋಣ. ನೆಕ್ಸ್ಟು ಒಂದು ಕುಕ್ಕರಿಗೆ ಆಯಿಲ್ ಹಾಕಿದ್ದೀನಿ, ಆಯಿಲ್ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ರುಬ್ಬಿಟ್ಕೊಂಡಿದ್ದೀವಲ್ಲ, ರುಬ್ಬಿಟ್ಕೊಂಡಿರೋಂಥ ಮಿಶ್ರಣನ ಇದ್ರೊಳಗಡೆ ಇವಾಗ ಹಾಕೋಣ. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಿದೆ. ಇದೆಲ್ಲ ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿದೆಲ್ಲ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಓಪನಲ್ಲೇ ಸ್ವಲ್ಪ ಬಿಟ್ಟಿರೋಣ. ನೆಕ್ಸ್ಟ್ ಇದಕ್ಕೆ ವಾಶ್ ಮಾಡಿ ಇಟ್ಕೊಂಡಿರೋಂಥ ಚಿಕನ್ ಹಾಕೋಣ ಇದ್ರೊಳಗಡೆ. ಇವಾಗ ಇದ್ರೊಳಗಡೆ ಚಿಕನ್ ಹಾಕಿದ್ದೀನಿ. ಚಿಕನ್ ಹಾಕ್ತಾ ಹಾಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಣ. ಯಾಕಂದರೆ ಚಿಕನಿಗೆಲ್ಲ ಸ್ವಲ್ಪ ನೀಟಾಗಿ ಸಾಲ್ಟ್ ಹಿಡೀಲಿ ಅಂತೇಳಿ ಸಾಲ್ಟ್ ಹಾಕಿ ಇವಾಗ ನೀಟಾಗಿ ಮಿಕ್ಸ್ ಮಾಡೋಣ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡೋಣ. ಅದು ಸ್ವಲ್ಪ ಹೊತ್ತು ಓಪನಲ್ಲೇ ಬೇಯಿಸೋಣ, ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ. ಹಸಿ ಸ್ಮೆಲ್ ಹೋದ್ಮೇಲೆ ಇದಕ್ಕೆ ಒಂದು 3 ವಿಷಲ್ ಆದರೂ ಕೂಗಿಸ್ಬೇಕು. 3 ವಿಷಲ್ ಕೂಗ್ಸೋಣ ಇದನ್ನು. ತುಂಬ ಚೆನ್ನಾಗಿರುತ್ತೆ ಇದು ನಾಟಿ ಕೋಳಿ ಸಾಂಬಾರು. ಇದು ನಾಟಿ ಕೋಳಿ ಸಾಂಬಾರು ತುಂಬಾ ಸಖತ್ ಟೇಸ್ಟಿಯಾಗಿರುತ್ತೆ. ಅದು ಕೊತ್ತಂಬರಿ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಕೊತ್ತಂಬರಿ ಗ್ರೈಂಡ್ ಮಾಡಿ ಹಾಕೋದ್ರಿಂದ ಅದು ಸಖತ್ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ ಕೊತ್ತಂಬರಿ ಕೂಡ. ಇವಾಗ ಇದು ತುಂಬ ಚೆನ್ನಾಗಿ ಕುದೀತಾ ಇದೆ. ಕುದಿಯೋ ಅಷ್ಟೊತ್ತಿಗೆ ನಾವು ಇನ್ನೊಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಕ್ಲೋಸ್ ಮಾಡಿ ಒಂದು 3 ವಿಷಲ್ ಕೂಗ್ಸೋಣ. 3 ವಿಷಲ್ ಕೂಗ್ಲಿ, ಅಷ್ಟೊತ್ತಿಗೆ ಇನ್ನೊಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇನ್ನೊಂದು ಮಸಾಲಾಗೆ 4 ಟೊಮೊಟೊ ತೊಗೊಂಡಿದ್ದೀನಿ. ಇದು ನಾವು ಸುಮಾರು ಒಂದು 6 ಜನಕ್ಕೆ ಅಂತೇಳಿ ಸಾಂಬಾರು ಮಾಡ್ತಾಯಿದ್ದೀನಿ. 4 ಟೊಮೊಟೊ ಸಾಕಾಗುತ್ತೆ, ಜಾಸ್ತಿ ಹುಳಿ ಇದ್ರೂ ಚೆನ್ನಾಗಿರಲ್ಲ. ಈ ರೀತಿ ಸ್ವಲ್ಪ ದಪ್ಪದಾಗಿ ಕಟ್ ಮಾಡಿಕೊಂಡು ಹಿಂಗೆ ಮಿಕ್ಸಿ ಜಾರ್ ಒಳಗಡೆ ಹಾಕೋಣ.
ಈಗ ಟೊಮೊಟೊ ಎಲ್ಲ ಆಯಿತು. ನೆಕ್ಸ್ಟ್ ಈಗ ಶುಂಠಿ ಕಟ್ ಮಾಡ್ಕೊಳ್ಳೋಣ. ಶುಂಠಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಸ್ವಲ್ಪ, ಯಾಕೆಂದರೆ ನುಣ್ಣಗಾಗಲ್ಲ, ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಆದಷ್ಟು. ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಶುಂಠಿನ ಮತ್ತೆ ಟೊಮೊಟೊ ಜೊತೆ ಹಾಕೋಣ ಈಗ. ನೆಕ್ಸ್ಟು ಇವಾಗ ಕೊಬ್ಬರಿ ತೊಗೊಂಡಿದ್ದೀವಿ ನಾವು. ನೀವು ಬೇಕಂದರೆ ಹಸಿ ತೆಂಗಿನಕಾಯಿ ಕೂಡ ತಗೊಳ್ಳಿ. ನಾನು ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿ ಕೂಡ ತುಂಬ ಟೇಸ್ಟಾಗಿರುತ್ತೆ, ಹಸಿಕಾಯಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದು ಕೊಬ್ಬರಿ ತುರ್ಕೊತಾ ಇದ್ದೀವಲ್ಲ, ಇದನ್ನು ಸ್ವಲ್ಪ ದಪ್ಪದಾಗೆ ತುರ್ಕೋಣ, ಯಾಕಂದರೆ ಗ್ರೈಂಡ್ ಮಾಡ್ತೀವಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಹಸಿ ಕೊಬ್ಬರಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಇದನ್ನು ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಕುಕ್ಕರಲ್ಲಿ ಬೇಯಕ್ಕಿಟ್ರೆ ಘಮ ಘಮ ಅಂತಿದೆ. ಇಲ್ಲಿ ಮಸಾಲೆನೂ ರೆಡಿ ಆಗ್ತಿದೆ. ಸಿಂಪಲ್ ಆಗಿರುತ್ತೆ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಕೊಬ್ಬರಿ ತುರ್ಕೊಂಡಿದ್ದೀನಿ, ಸಾಕು ಇಷ್ಟು. ಇದನ್ನ ಮತ್ತೆ ಮಿಕ್ಸಿಗೆ ಹಾಕೋಣ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಚಕ್ಕೆ ಹಾಕೋಣ. ಅದನ್ನ ಸ್ವಲ್ಪ ಕಟ್ ಮಾಡಿ ಹಾಕೋಣ ಹಂಗೆ ಚಕ್ಕೆ. ಚಕ್ಕೆ ಅಷ್ಟು ಸಾಕು. ನಾನು ಇದಕ್ಕೆ ಸಾಂಬಾರ್ ಪೌಡರ್ ಹಾಕೊತಿದ್ದೀನಿ. 1 ಸ್ಪೂನ್ ಹಾಕೊತಿದ್ದೀನಿ, ಯಾಕೆಂದರೆ ಕೊತ್ತಂಬರಿ ಕೂಡ ಹಾಕೊಂಡಿರ್ತೀನಲ್ಲ, ಹಾಗಾಗಿ 1 ಸ್ಪೂನ್ ಹಾಕಿದ್ರೆ ಸಾಕು. ಕೊತ್ತಂಬರಿ ಇಲ್ಲ ಅಂತ ಹೇಳಿದ್ರೆ ನೀವು ಬೇಕಾದರೆ ಸಾಂಬಾರ್ ಪೌಡರ್ 2 ಸ್ಪೂನ್ ಹಾಕೊಳ್ಳಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೊಳ್ಳಿ. ನಾನಿಲ್ಲಿ 2 ಸ್ಪೂನ್ ಹಾಕೊತಾ ಇದ್ದೀನಿ ಖಾರದ ಪೌಡರು. 2 ಸ್ಪೂನ್ ಖಾರದ ಪುಡಿ ಹಾಕೊತಿದ್ದೀನಿ. ಇದಕ್ಕೆ ಒಂದೇ ಒಂದು ಲವಂಗ ಹಾಕೋತಿದ್ದೀನಿ ಅಷ್ಟೇ, ಸಾಕು. ಇಷ್ಟೇ. ಇದನ್ನು ಇವಾಗ ನುಣ್ಣಗೆ ಗ್ರೈಂಡಿಗೆ ರುಬ್ಬೋಣ. ಇವಾಗ ನೋಡಿ, ಇವಾಗ ನೀಟಾಗಿ ಗ್ರೈಂಡ್ ಆಗಿದೆ. ಅದು ಚಕ್ಕೆ ಎಲ್ಲ ನೀಟಾಗಿ ಗ್ರೈಂಡ್ ಆಗಬೇಕು, ನೀಟಾಗಿ ಗ್ರೈಂಡ್ ಆಗಿದೆ. ಇವಾಗ ನೆಕ್ಸ್ಟ್ ಅದು ಚಿಕನ್ ಬೆಂದಿದೆಯಾ ಅಂತ ನೋಡೋಣ. ಅದು ವಿಷಲ್ ಹೋಗೋ ಅಷ್ಟೊತ್ತಿಗೆ ನಾವು ಇನ್ನೊಂದು ಪಾತ್ರೆಗೆ ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆನ, ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದು ವಿಷಲ್ ಹೋಗೋ ಅಷ್ಟೊತ್ತಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡು ಬೇಯಿಸ್ಕೊಳ್ಳೋಣ. ಇವಾಗ ಇದು ಸ್ವಲ್ಪ ಹೊತ್ತು ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಕೊಬ್ಬರಿ ಮತ್ತು ಟೊಮೊಟೊ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಹಸಿ ಸ್ಮೆಲ್ ಹೋಗಿದ ತಕ್ಷಣ ನಮಗೆ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡು ಕುದಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ಅದು ಕೂಡ ವಿಷಲ್ ಹೋಗಿರುತ್ತೆ. ಹಾಗೆ ನಮಗೆ ಫಾಸ್ಟಾಗೂ ಕೂಡ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ, ತುಂಬ ಫಾಸ್ಟಾಗಿ ಆಗುತ್ತೆ ಇಲ್ಲೊಂದು ಪಾತ್ರೆಯಲ್ಲಿ ಬೇಗ ಬೇಯಿಸ್ಕೊಳ್ಳೋ ಅಷ್ಟೊತ್ತಿಗೆ. ಇವಾಗ ಕುದೀತಾ ಇದೆ. ಇದಕ್ಕೆ ನಾನು ಒಂದು 2 ಚಂಬಷ್ಟು ನೀರು ಹಾಕೋತಾ ಇದ್ದೀನಿ. ನನಗೆ ಸಾಂಬಾರು ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೊತಾ ಇದ್ದೀನಿ. ಈ ಹದಕ್ಕೆ ಕರೆಕ್ಟಾಗಿ 2 ಚಂಬು ಹಾಕಿದ್ರೆ ಸರಿ ಹೋಗುತ್ತೆ. 2 ಚಂಬು ನೀರು ಹಾಕೊತೀನಿ, ಚೆನ್ನಾಗಿ ಕುದೀಲಿ. ಇನ್ನೊಂದು ಚಂಬು ಹಾಕೊತಾ ಇದ್ದೀನಿ ನೀರು. ನೋಡಿ, ಕುಕ್ಕರಲ್ಲಿ ಇಟ್ಟಿದ್ವಲ್ಲ, ಅದು ಈ ರೀತಿ ಎಣ್ಣೆ ಬಿಡ್ಕೊಂಡು ಚೆನ್ನಾಗಿ ಬೆಂದಿದೆ. ಇದು ಫುಲ್ ರೆಡಿ ಆಗಿದೆ. ಅದು ಚಿಕನಲ್ಲೇ ಆಯಿಲು ಬಿಡ್ಕೊಳ್ಳುತ್ತೆ ಚೆನ್ನಾಗಿ.
ಈಗ ಇದು ರೆಡಿ ಆಗಿದೆ, ಅಲ್ಲಿ ಕುದೀತಾ ಇದೆ. ಅದರೊಳಗಡೆ ಇವಾಗ ನೆಕ್ಸ್ಟ್ ಮೊಟ್ಟೆ ಮತ್ತು ಈರಿ ಮತ್ತು ಇದು ಏನದು ಕರಳು, ಕರಳು ಗುಂಡ್ಕಾಯಿ ಅದೆಲ್ಲ ಸಪ್ರೇಟ್ ಕೊಟ್ಟಿರ್ತಾರೆ.
ಗುಂಡಿಕಾಯಿ,
ಅದನ್ನು ಸಪ್ರೇಟ್ ವಾಶ್ ಮಾಡಿ ಇಟ್ಕೊಂಡು ಇವಾಗ ಇದು ಮಸಾಲೆ ಬೇಯ್ತಾ ಇದೆ. ಅದಕ್ಕೆ ನಾವು ಏನದು ಹಾಕಪ್ಪ ಅದು ಹೇಳ್ತೀನಿ. ಇದಕ್ಕೆ ಮೊಟ್ಟೆ ಎಲ್ಲ ತೆಗೆದಿಟ್ಕೊಂಡಿರ್ತೀವಿ, ಸಪ್ರೇಟ್ ಕೊಟ್ಟಿರ್ತಾರಲ್ಲ ಒಂದು ಕಡೆ, ಅದನ್ನು ಇವಾಗ ಮತ್ತು ಈರಿ, ಅದಕ್ಕೆ ಕರಳು ಮತ್ತು ಗುಂಡ್ಕಾಯಿ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸೋಣ.
ಗುಂಡಿಕಾಯಿ.
ಸ್ವಲ್ಪ ಹೊತ್ತು ಕುದೀಲಿ ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಸಾಲ್ಟ್ ಹಾಕೋಣ. ಹಾಗೆ ಅದಕ್ಕೂ ಹಾಕಿರ್ತೀವಲ್ಲ, ಇದಕ್ಕೆ ನೋಡ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕೋಣ. ಒಂದು 3 ಮಿನಿಟ್ಸ್ ಕುದೀಲಿ ಚೆನ್ನಾಗಿದು. ಇವಾಗ ಅದೆಲ್ಲ ಕುದೀತಾ ಇದೆ. ಕುದಿಬೇಕಾದ್ರೆ ನೆಕ್ಸ್ಟ್ ಏನು ಮಾಡೋಣ ಅಂದರೆ ಬೇಯಿಸಿಟ್ಕೊಂಡಿರೋಂಥ ಚಿಕನ್ನ ಮಸಾಲ ಒಳಗಡೆ ಹಾಕೋಣ. ಬೇಯಿಸಿಟ್ಕೊಂಡಿರೋಂಥ ಚಿಕನ್ ತುಂಬ ಘಮ ಘಮ ಅಂತ ಇದೆ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿರುತ್ತೆ. ಘಮ ಘಮ ಅಂತಿದೆ, ಇಡೀ ಬಿಲ್ಡಿಂಗಿಗೆ ಕೇಳಿಸ್ತಾ ಇದೆ ಘಮ ಘಮ.
ಆಹಾ, ಘಮ ಘಮ ಅಂತಿದೆ.
ಇದನ್ನ ಒಂದು ಅಟ್ಲೀಸ್ಟ್ ಒಂದು 15 ಮಿನಿಟ್ಸ್ ಆದರೂ ಕುದಿಸ್ಬೇಕು ಚೆನ್ನಾಗಿ. ನೋಡಿ, ಇಷ್ಟೇ ಇದು ರೆಡಿ ಆಗ್ತಿದೆ. ಜಸ್ಟ್ ಇನ್ನು 15 ಮಿನಿಟ್ಸು ಚೆನ್ನಾಗಿ ಕುದೀಲಿ. ಚಿಕನ್ನು ಮಸಾಲ ಎಲ್ಲ ಚೆನ್ನಾಗಿ ಬೇಯಲಿ, ಚಿಕನಿಗೆಲ್ಲ ಚೆನ್ನಾಗಿ ಮಸಾಲ ಹಿಡೀಲಿ. ಇದು ವಾರಕ್ಕೊಂದ್ಸಲನಾದರೂ ಅಟ್ಲೀಸ್ಟ್ ತಿನ್ನಬೇಕು, ತುಂಬಾ ಒಳ್ಳೇದು ಬಾಡಿಗೆ, ತುಂಬಾ ಒಳ್ಳೆ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಬೇಕಾಗತ್ತೆ, ಮಕ್ಕಳಿಗೂ ತಿನ್ನಿಸ್ಬೇಕು ಇದನ್ನು. ನಾಟಿ ಕೋಳಿನೇ ಆದಷ್ಟು ಯೂಸ್ ಮಾಡಬೇಕು, ಇಲ್ಲಾಂದರೆ ಇನ್ನೊಂದು ಫಾರಮ್ ಕೋಳಿ ಬರುತ್ತೆ, ಫಾರಮ್ ಚಿಕನ್, ಅದು ಕೂಡ ಚೆನ್ನಾಗಿರುತ್ತೆ. ಅದ್ರ ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಇವಾಗ 15 ಮಿನಿಟ್ಸು ಚೆನ್ನಾಗಿ ಬೆಂದಿದೆ ನೋಡಿ, ಚಿಕನ್ ಎಲ್ಲ ನೀಟಾಗಿ ಬೆಂದಿದೆ. ನೀವು ಮಾಡಬೇಕಾದ್ರೆ ಚಿಕನ್ ಎಲ್ಲ ನೀಟಾಗಿ ಬೆಂದಿದೆಯಾ, ಮಸಾಲೆ ಎಲ್ಲ ಹಿಡ್ದಿದ್ಯಾ ಅಂತ ನೋಡಿಕೊಂಡು, ಸಾಲ್ಟ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ಪರ್ಫೆಕ್ಟಾಗಿ ಆಗಿದೆ, ಇವಾಗ ರೆಡಿಯಾಗಿದೆ ನಾಟಿ ಕೋಳಿ ಸಾಂಬಾರು.